ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಇವರೆಲ್ಲರೂ ಸೇರಿಕೊಂಡು, ನೋಡು ಇವಾಗ ನೀನು ಎಷ್ಟೆಲ್ಲ ಆಟ ಆಡ್ತಾ ಇದ್ದೆ, ನನ್ನ ಮಗಳನ್ನ ಬಿಟ್ಟೋಗು ಅಂದರೆ ಬಿಟ್ಟು ಹೋಗ್ತಾ ಇದ್ಯಾ? ಇಲ್ಲ, ಅದಕ್ಕೆ ನನ್ನ ಬೀಗರಿಗೆ ಒಂದೇ ಒಂದು ಹೆಲ್ಪ್ ಮಾಡಿ ಅಂತ ಕೇಳಿದೆ ಅಷ್ಟೇ. ಹೆಲ್ಪ್ ಅಂತ ಹೇಳಿದ್ದೆ, ನಾನು ಏನು ಹೆಲ್ಪ್ ಅಂತ ಕೂಡ ಹೇಳಿಲ್ಲ. ನಿನ್ನ ಕತೆ ಮುಗಿಸೋದಕ್ಕೆ ಅವರು ರೆಡಿ ಮಾಡ್ಕೊಂಡು ಬಂದು ನಿಂತಿದ್ದಾರೆ. ನನ್ನ ಲೆವೆಲಿಗೆ ಮದುವೆ ಮಾಡ್ಕೋಬೇಕು, ಮಗಳನ್ನ ಕೊಡಬೇಕು, ಅಳಿಯನ್ ಮಾಡ್ಕೋಬೇಕು, ಬೀಗರಾಗಬೇಕು ಅಂದರೆ ಈ ರೇಂಜಲ್ಲಿ ಇರಬೇಕು. ನಿನ್ನ ಥರ ಪೂಜೆ ಮಾಡ್ಕೊಂಡು ಪೂಜಾರಿಯಾಗಿ ದೇವಸ್ಥಾನದಲ್ಲಿ ಗಂಟೆ ಬಾರಿಸ್ಕೊಂಡಿರೋದಲ್ಲ ಅಂತ ಹೇಳಿ ಹೇಳ್ತಾಳೆ. ಆದರೆ ಅವನ ಬಾಯಿಗೆ ಬಟ್ಟೆ ಕಟ್ಟಿರ್ತಾರೆ, ಏನೂ ಗೊತ್ತಾಗೋದಿಲ್ಲ. ಈಗ ನೀನು ದಾರಿನಲ್ಲಿ ನಿಂತ್ಕೊಂಡು ಗೊಳೋ ಅಂತ ಅಳ್ತಾ ಇರೋಂಥ ಹೆಣ್ಮಕ್ಳಿಗೆಲ್ಲ ಸಹಾಯ ಮಾಡ್ತೀನಿ ಅಂತ ಬಂದಿದ್ದಕ್ಕೇ ಪರಿಸ್ಥಿತಿ ಇವತ್ತು ನಿನಗೆ ಹೀಗಾಗಿರೋದು. ನಾನು ಬಂದು ಹತ್ತು ಕರೆದು ಗೋಳಾಡಿದ್ದಕ್ಕೆ ನೀನು ನನ್ನ ಹೆಂಡ್ತಿ ನನ್ನ ಮೋಸದಾಟಕ್ಕೆ ಬಲಿಯಾಗಿ ನನ್ನ ಮನೆ ಕರ್ಕೊಂಡೋದ್ರಿ. ಯಾರಿಗೂ ಅನುಮಾನ ಬರಲಿಲ್ಲ. ಆದರೆ ನಿಮ್ಮ ಮನೆಯಲ್ಲಿ ಒಬ್ಬ ಗುಂಡುಗಿದಾನಲ್ಲ ಮುರಾರಿ, ಅವನಿಗೆ ಮಾತ್ರ ಅನುಮಾನ ಬಂದಿದ್ದು. ಆದರೆ ನೀನು ನಿನ್ನ ಹೆಂಡ್ತಿ ಅದನ್ನು ಕೂಡ ನಂಬ್ಕೊಳ್ದೇನೆ ನನ್ನ ಪರವಾಗಿ ನಿಂತ್ಕೊಂಡ್ರಿ ಅಂತ ಹೇಳಿದಾಗ, ಓಕೆ ಓಕೆ ಓಕೆ, ಇವಾಗ ಇದನ್ನೆಲ್ಲ ಮಾತಾಡಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಒಂದು ಕತೆನ ಬೇಗ ಮುಗಿಸ್ಬಿಡೋಣ ಅಂತ ಹೇಳ್ತಾನೆ. ಎಸ್ you are right Navneet ಅಂತ ಹೇಳಿ ಹೇಳ್ತಾಳೆ. ರಾಮಾಚಾರಿ, ನಿನಗೆ ಬಂದಿರೋಂಥ ಈ ಸಾವು ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸರ್ಪ್ರೈಸಿಂಗ್ ಆಗಿರುತ್ತೆ, ನೋಡಲ್ಲಿ ಅಂತ ಹೇಳಿದಾಗ ಅಲ್ಲಿ ರುಕ್ಕು ಬರ್ತಾ ಇರ್ತಾಳೆ. ಈ ಕಡೆ ಅವಳು ಬರ್ತಾ ಇರೋದನ್ನ ನೋಡಿ ಅವ್ನು ಫುಲ್ ಶಾಕ್ ಆಗಿರ್ತಾನೆ. ರಾಮಾಚಾರಿ, ನಿನ್ನ ಮೇಲೆ ನನಗೆ ಯಾವ ದ್ವೇಷನೂ ಇಲ್ಲ, ಆದರೆ ನಿನ್ನ ಹೆಂಡ್ತಿ ಇದ್ದಾಳಲ್ಲ, ನಿನ್ನ ಹೆಂಡ್ತಿ ಮೇಲೆ ನಂಗೆ ತುಂಬ ದ್ವೇಷ. ನಾನು ಮದುವೆ ಮಾಡಿಸಿದ್ದು ನೀನೇ ಆಗಿರ್ಬೋದು, ಆದರೆ ನಿನ್ನ ಹೆಂಡ್ತಿ ನನಗೆ ಎಷ್ಟೆಲ್ಲ ಪ್ರಾಬ್ಲಮ್ ಮಾಡಿದ್ಲು, ನನ್ನ ಜೀವನದಲ್ಲಿ ಖುಷಿಯಾಗಿಲ್ಲದೆ ಇರೋ ಥರ ಮಾಡಿಬಿಟ್ಲು. ಆದರೆ ಅದಕ್ಕೇ ಅವಳ ಜೀವನನ ಹಾಳು ಮಾಡಬೇಕು ಅಂತ ಅಂದ್ಕೊಂಡೆ, ಅವಳ ಪ್ರಾಣನೇ ತೆಗೆದ್ಬಿಡೋಣ ಅಂತ ಅಂದ್ಕೊಂಡೆ. ಆದರೆ ಅವಳ ಪ್ರಾಣ ಇರೋದೇ ನಿನ್ನ ಹತ್ರ ಅಂತ ಗೊತ್ತಾಯಿತು. ಅದಕ್ಕೆ ಅವಳನ್ನು ಕುಂಕುಮ ಇಲ್ಲದೆ ನೋಡಬೇಕು ಅಂತ ಹೇಳಿ ಆಸೆಯಾಗಿ ವಿಧವೆಯಾಗಿ ನೋಡೋದಕ್ಕೆ ಅಂತ ಹೇಳಿ ನಿನ್ನ ಕತೆ ನಾ ಮುಗಿಸ್ತಾ ಇದ್ದೀನಿ, ಸಾರಿ ರಾಮಾಚಾರಿ ಅಂತ ಹೇಳಿ ಹೇಳ್ತಾಳೆ. ಸಾರಿ ಮನೆ ತವ್ರೆ ಅಂತ ಹೇಳಿದಾಗ, it's okay, ನನಗೆ ನನ್ನ ಬೇಬಿ ಮೇಲೆ ಮಾತ್ರ ಲವ್ ಇರೋದು, ಇವನು ಹೆಂಡ್ತಿ ಮೇಲೆ ಅಲ್ಲ ಅಂತ ಹೇಳ್ತಾರೆ. ಆಗ ಓಕೆ ಕತೆ ಮುಗಿಸೋಣವಾ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಆ ರುಕ್ಕು ನೀನೇ ಶುರು ಮಾಡು ಅಂತ ಹೇಳಿ ಹೇಳಿದ ತಕ್ಷಣವೇ ಅವಳ ಚಾಕು ಹಿಡ್ಕೊಂಡು ಒಂದು 2-3 ಸಲ ಚುಚ್ಬಿಡ್ತಾಳೆ. ಸಾಕು ಸಾಕು, ಒಂದೇ ಸಲ ಈಗ ಚುಚ್ಬಿಟ್ರೆ ಸತ್ತೋಗ್ಬಿಡ್ತಾನೆ, ಹಾಗೆಲ್ಲ ಆಗಬಾರ್ದು, ಇವನು ನರಳಿ ನರಳಿ ಕೊರ್ಗಿ ಕೊರ್ಗಿ ಹೋಗೋದನ್ನು ನಾನು ನೋಡಬೇಕು ಅಂತ ಹೇಳಿ ಮಾನ್ಯತೆ ಕೂಡ ಇಸ್ಕೊಂಡು ಚುಚ್ಚುತ್ತಾಳೆ. ಆಗ it's okay it's okay, you are finish ಅಂತ ಹೇಳಿ ಹೇಳ್ತಾಳೆ. ನೀನು ಹೆಣ ಮೇಲೂ ಕೂಡ ನನಗೆ ಕೋಪ ಇದೆ ಕಣೋ ಅಂತ ಹೇಳಿ ಕೆನೆಗೂ ಕೂಡ ಹೊಡೆದ್ಬಿಡ್ತಾಳೆ. ಅದಾದಮೇಲೆ ಅವ್ನು ಪ್ರಜ್ಞೆ ತಪ್ಪಿ ಬಿದ್ದೋಗ್ಬಿಟ್ಟಿರ್ತಾನೆ. ಈ ಕಡೆ ನೋಡಿದ್ರೆ ಇವನು ಕೊಡಿ ಇಲ್ಲಿ ಪೇಪರ್ಸ್ ಎಲ್ಲ ಅಂತ ಹೇಳಿ ಹೇಳ್ತಾಳೆ. ಪೇಪರ್ಸ್ ಎಲ್ಲ ಕೊಟ್ಟಿದ್ದ ತಕ್ಷಣವೇ ಅವನು ಸೈನ್ ಮಾಡೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಮನೆತಾಜಿ ಪೇಪರ್ಸ್ಗೆ ಸೈನ್ ಮಾಡಿ ಅಂತ ಹೇಳಿದಾಗ ಎಸ್ ಗಿವ್ ಮೀ ಅಂತ ಹೇಳಿ ತಗೋತಾಳೆ. ಅದರಲ್ಲೆಲ್ಲ ಸ್ವಲ್ಪ ಬ್ಲಡ್ ಆಗಿಬಿಟ್ಟಿರುತ್ತೆ. ಅದನ್ನ ನೋಡಿ, oh no Navneet, what is this, ಇದ್ರಲ್ಲಿ ಸ್ವಲ್ಪ ಬ್ಲಡ್ ಆಗಿದೆ, ಇದ್ರ ಮೇಲೆ ಹೇಗೆ ಸೈನ್ ಮಾಡೋದಕ್ಕಾಗುತ್ತೆ, ನೀವು ಬೇರೆ ಪೇಪರ್ಸ್ನ ರೆಡಿ ಮಾಡ್ಕೊಂಡು ಬನ್ನಿ ಅಂತ ಹೇಳಿ ಹೇಳ್ತಾಳೆ. ಆಗ ಅವನು ಕೂಡ ಫುಲ್ ಶಾಕ್ ಆಗಿಬಿಡುತ್ತೆ, ಇದು ಹೇಗಾಯಿತು ಅಂತ ಹೇಳಿ ಶಾಕಲ್ಲಿ ಹಾಗೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಅಂತೂ ನಾನು ಅಂದ್ಕೊಂಡಿರೋ ಥರ ನನ್ನ ಶತ್ರುನ ಕೊನೆಗೂ ನನ್ನ ಕೈಯಾರಿಂದೇನೆ ಇಲ್ಲ ಅನ್ನೋ ಥರ ಮಾಡಿಸಿದ್ದಕ್ಕೆ Navneet, I am really thank you so much ಅಂತ ಹೇಳಿದಾಗ, it's okay Navneet ಅಜ್ಜಿ, ನಮ್ಮದಕ್ಕೂ ಬೇಟಾಗ ನಿಮ್ಮದು ಬೇಟಿಗೂ ಶಾದಿ ಕರೋ ಅಂತ ಹೇಳಿದಾಗ, ಓ ಎಸ್ ಆಫ್ ಕೋರ್ಸ್ ಅಂತ ಹೇಳಿ ಹೇಳ್ತಾರೆ. ಆಗ ರುಕ್ಕು ಬಾ ಇನ್ನು ಹೋಗೋಣ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ನನಗೂ ಕೂಡ ಇವತ್ತು ತುಂಬ ಖುಷಿ ಆಗ್ತಾ ಇದೆ ಈ ರಾಮಾಚಾರಿ ಕಥೆನ ಮುಗಿಸಿದ್ದು ಅಂತ ಹೇಳಿ ಹೇಳ್ತಾಳೆ. ಅವರೆಲ್ಲರೂ ಕೂಡ ಅಲ್ಲೇ ನಿಂತ್ಕೊಂಡಿದ್ದಾಗ, ನೋಡಿ ಇವನ್ನ ಕರ್ಕೊಂಡೋಗಿ ಬೇರೆ ಎಲ್ಲಾದ್ರೂ ಕಳಿಸ್ಬಿಡಿ, ಅಂದರೆ ರೋಡಲ್ಲಿ ಬಿಸಾಕ್ಬಿಡಿ, ಯಾವುದಾದ್ರೂ ಒಂದು ಆಕ್ಸಿಡೆಂಟ್ ಅಂತ ಹೇಳಿ ಅವನ ಕತೆನ ಮುಗಿಸ್ಬಿಡೋಣ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಎಲ್ಲರೂ ಕೂಡ ಅಲ್ಲಿಂದ ಹೊರಟ ಮೇಲೆ ರುಕ್ಕು ಮತ್ತೆ ಹೋಗ್ತಿದ್ದವಳು ಬಂದು ಅವ್ನ ಮುಖ ನೋಡಿಕೊಂಡು ಹಾಗೆ ನಿಂತ್ಕೊಂಡು ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಮನೆಯಲ್ಲಿ ಇವರೆಲ್ಲರೂ ಕೂಡ ದೇವ್ರ ಜಪ ಮಾಡ್ಕೊಂಡು ಕೂತಿರ್ತಾರೆ. ಜಾನಕಮ್ಮನವ್ರು ಟೆನ್ಷನ್ ಮಾಡ್ಕೊಂಡು ಓಡಾಡ್ತಾನೆ ಇರ್ತಾರೆ. ಯಾಕೆ ಯಾಕೆ ಜಾನಕಿ ಇಷ್ಟೆಲ್ಲ ಟೆನ್ಷನ್ ಮಾಡ್ಕೊಂಡಿದ್ಯಾ, ಏನೂ ಆಗಲ್ಲ ಸುಮ್ಮನಿರೋರು ಬರ್ತಾನೆ ಅಂತ ಹೇಳಿದಾಗ, ಯಾಕೋ ಅತ್ತೆ ತಳಮಳ ಆಗ್ತಾ ಇದೆ ಅಂತ ಹೇಳಿ ದೇವ್ರ ಮುಂದೆ ಬಂದು ನಿಂತ್ಕೊಂಡು ದೇವರೇ ನನ್ನ ಮಕ್ಕಳನ್ನ ಕಾಪಾಡಪ್ಪ ಅಂತ ಹೇಳಿ ಬೇಡ್ಕೋತಾ ಇರ್ತಾಳೆ. ಅದೇ ಟೈಮಿಗೆ ದೀಪ ಕೂಡ ಆರೋಗ್ಬಿಡುತ್ತೆ. ಅದನ್ನ ನೋಡಿ ಪಾಪ ಜಾನಕಮ್ಮನವ್ರಿಗೆ ತುಂಬಾ ಟೆನ್ಷನ್ ಆಗಿಬಿಡುತ್ತೆ. ಹಾಗೆ ಭಯ ಪಟ್ಕೊಂಡು ನೋಡ್ತಾ ಇರ್ತಾರೆ. ಈ ಕಡೆ ಅವ್ರ ಅಜ್ಜಿ ದೇವ್ರ ಜಪ ಮಾಡ್ಕೊಂಡು ಕೂತಿರ್ತಾರೆ. ಅತ್ತೆ ಅತ್ತೆ ಅಂತ ಹೇಳಿ ಕೂಗ್ತಾಳೆ. ಯಾಕೆ ಯಾಕೆ ಏನಾಯ್ತು ಜಾನಕಿ ಅಂತ ಹೇಳ್ತಾರೆ. ಮುರಾರಿ ಕೂಡ ಅಲ್ಲೇ ನಿಂತ್ಕೊಂಡಿರ್ತಾನೆ. ಅತ್ತೆ ದೇವ್ರ ದೀಪ ಆರೋಯ್ತತೆ ಅಂತ ಹೇಳ್ತಾಳೆ. ಆಗ ಅವ್ರಿಗೂ ಕೂಡ ಟೆನ್ಷನ್ ಆಗ್ಬಿಡುತ್ತೆ. ಆದರೂ ಅವ್ರಿಗೆ ಭಯಪಡಿಸ್ಬಾರ್ದು ಅಂತ, ಏ ಜಾನಕಿ ಯಾಕೆ ಯಾಕೆ ಹೀಗೆಲ್ಲ ಆಡ್ತೀಯಾ, ದೇವ್ರ ದೀಪ ಆರೋಯ್ತು ಅಂತಂದರೆ ಆಷಾಢದ ಗಾಳಿ ಕಣೆ, ಹೇಗಾದರೂ ಗಾಳಿ ಬೀಸಿ ಆರೋಗಿರುತ್ತೆ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತಾ ಇದೆಯಾ? ಇಲ್ಲತ್ತೆ ಯಾವ ಗಾಳಿನೂ ಬಂದಿಲ್ಲ, ಏನೂ ಇಲ್ಲ, ನಾನು ಇಲ್ಲೇ ನಿಂತ್ಕೊಂಡಿದ್ದೀನಿ ನೋಡು, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ಈಗ ನೀನು ದೀಪದ ಬತ್ತಿ ಸರಿ ಮಾಡಿಬಿಟ್ಟು ಮತ್ತೆ ದೀಪ ಅಂಟಿಸು ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ದೀಪ ಅಂಟಿಸ್ಬಿಟ್ಟು, ದೇವ್ರೇ ಶ್ರೀರಾಮಚಂದ್ರನಂತ ಇರೋ ನನ್ನ ಮಗನಿಗೆ ಯಾವುದೇ ರೀತಿ ತೊಂದರೆನೂ ಆಗದೆ ಇರೋ ಥರ ನೀನೇ ಕಾಪಾಡಪ್ಪ ಅಂತ ಹೇಳಿ ಬೇಡ್ಕೊತಾ ಇರ್ತಾಳೆ. ಅಷ್ಟರಲ್ಲಿ ರುಕ್ಕು ಬರ್ತಾಳೆ. ಅಜ್ಜಿ ನನಗಿವಾಗ ಸಮಾಧಾನ ಆಯಿತು ಅಂತ ಹೇಳ್ತಾಳೆ. ಜಾನಕಿಗೆ ಅವ್ರು ಮುಂಚೆನೇ ಹೇಳ್ಬಿಡ್ತಾರೆ, ಆ ಚಾರು ಬಂದಾಗ ದೀಪ ಆರೋಗಿರೋದನ್ನ ಹೇಳ್ಬೇಡ, ಮತ್ತೆ ತಲೆ ಕೆಡಿಸ್ಕೋತಾಳೆ ಅಂತ ಹೇಳ್ಬಿಟ್ಟು, ನನಗೆ ದೀಪ ಕಚ್ಚಿದ್ನಲ್ವಾ, ಆಗ ದೇವ್ರ ಹತ್ರ ಬೇಡ್ಕೊಂಡಿದ್ದೆ, ದೀಪ ಆರಲಿಲ್ಲ ಅಂದರೆ ರಾಮಾಚಾರಿಗೆ ಏನೂ ಆಗಲ್ಲ ಅಂತ ಹೇಳಿ, ನನಗೆ ಇವಾಗ ಸಮಾಧಾನ ಆಗ್ತಾ ಇದೆ ಅಜ್ಜಿ ಅಂತ ಹೇಳಿದಾಗ, ಅಯ್ಯೋ ಭಗವಂತ ಹೇಗಪ್ಪ ಹೇಳಿ, ಇದನ್ನು ನಾನು ನಿನ್ನ ಹತ್ರನೇ ಹೇಳ್ಕೋಬೇಕು, ಅವಳು ಕಚ್ಚಿರೋ ದೀಪ ಆರೋಗಿದೆ, ಇವಾಗ ನಾನು ಮತ್ತೆ ಅದನ್ನು ಸರಿ ಮಾಡಿ ಕಚ್ಚಿದ್ದೀನಿ ಅಂತ ಹೇಳಿ ಅಂತ ಹೇಳಿದಾಗ, ಸರಿ ಸರಿ ಆಯಿತು, ಅದಕ್ಕೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, ಮೊದಲು ನೀನು ಆರಾಮಾಗಿರು ಅಂತ ಹೇಳಿ ಹೇಳ್ತಾರೆ. ಈ ಕಡೆ ರಾಮಾಚಾರಿನ ಕರ್ಕೊಂಡು ಬಂದು ರೋಡಲ್ಲಿ ಬಿಸಾಕಬೇಕು ಅಂತ ಹೇಳಿರೋದಕ್ಕೆ ಅಲ್ಲೇ ರೋಡಲ್ಲಿ ತಂದು ಹಾಕ್ಬಿಡ್ತಾರೆ. ಹಾಗೆ ಬಿದ್ದುಬಿಟ್ಟಿರ್ತಾನೆ, ಯಾರು ಕೂಡ ನೋಡಿರೋದೇ ಇಲ್ಲ. ಈ ಕಡೆ ನೋಡಿದ್ರೆ ಇವರಿಬ್ಬರು ಮನೆಗೆ ಬರ್ತಾರೆ. ಹೋ ಹೋ ಬರ್ತಾ ಇದ್ದೀರಾ ಜೋಡಿ ಹಕ್ಕಿಗಳು, ಎಲ್ಲ ಸರಿ ಹೋಯ್ತಾ, ನೀವು ಅಂದ್ಕೊಂಡಿರೋದೆಲ್ಲ ಆಯಿತಾ, ಮತ್ತು ಮಾನ್ಯತಾ ಅಂತಂದರೆ ಏನು ಅಂದ್ಕೊಂಡಿದ್ಯಾ ಅಂದರೆ ರಾಮಾಚಾರಿ ಕತೆ ಅವ್ನ ಪ್ರಾಣ ಪಕ್ಷಿ ಆರೋಗಿ ತುಂಬ ಹೊತ್ತಾಯಿತು ಅಂತ ಹೇಳಿ ಹೇಳ್ತಾರೆ. ಹಾಗಿದ್ರೆ ಇಬ್ಬರು ಹಿಡ್ದಿದ್ದ ಕೆಲಸ ಮುಗಿಸ್ಬಿಟ್ಟಿದ್ದೀರಾ, ಅಳಿಯ ಸ್ವಂತ ಅಳಿಯ ಮಗನ ಥರ ಇದ್ದೋನು ಅವನ ಕತೆ ಮುಗಿಸ್ಬಿಟ್ರಿ. ಅಮ್ಮ ತಾಯಿ ನೀವು ನಿನ್ನ ಗಂಡನ ಅಣ್ಣ ಅಂದರೆ ನಿನ್ನ ಭಾವನ ಕತೆನೇ ಮುಗಿಸ್ಬಿಟ್ಟಿದ್ಯಲ್ಲ ಅಂತ ಹೇಳಿದಾಗ, ಮತ್ತು ಅವತ್ತೇನೋ ಹೇಳ್ತಾ ಇದ್ದೆ, ಈ ಮಾನ್ಯತ ಕೈಯಲ್ಲಿ ಏನೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು, ಆದರೆ ಆ ನವನೀತು ನಿಮ್ಮ ಹತ್ರ ಪೇಪರ್ಸ್ಗೆ ಸೈನ್ ಮಾಡಿಸ್ಕೊಳ್ಳಿಲ್ವೇ ಅಂತ ಹೇಳಿದಾಗ, ಯಾಕಿಲ್ಲ ಮಾಡಿಸ್ಕೊಳ್ಳೋದಕ್ಕೆ ಅಂತ ಬಂದ, ಆದರೆ ಆ ಪೇಪರಲ್ಲಿ ಬ್ಲಡ್ ಆಗಿತ್ತು ಅಂತ ಹೇಳಿದಾಗ, ಬ್ಲಡ್ಡಾ ಅಂತ ಹೇಳಿದಾಗ, ಹೌದು ಅಂದರೂ ಬ್ಲಡ್ ಆಗಿರೋದು ನಿಮಗೆ ಯೂಸ್ ಆಯ್ತಲ್ವಾ ಮಾನ್ಯತ ಅವರೇ ಅಂತ ಹೇಳಿದಾಗ, ಬ್ಲಡ್ ಆಗಿದ್ದಲ್ಲ ರುಕ್ಕು, ನಾನೇ ಮಾಡಿದ್ದು, ಅಷ್ಟು ಮಾಡಲ್ವಾ ಈ ಮಾನ್ಯತಾ ಅಂತ ಹೇಳಿದಾಗ, ಓಹ್ ನಿಮ್ಮ ಮೈಂಡಲ್ಲಿ ಬ್ರೈನಲ್ಲಿ ಖಾಲಿ ಇದೆ ಅಂತ ಅಂದ್ಕೊಂಡಿದ್ದೆ, ಮಾಸ್ಟರ್ ಮೈಂಡ್ ಇಟ್ಕೊಂಡಿದ್ದೀರಾ ನೀವು ಅಂತ ಹೇಳಿದಾಗ, ಮತ್ತು ಈ ಮಾನ್ಯತಾ ಅಂತಂದರೆ ಹಾಗೇನೆ, ಹೌದೌದು ನೀವು ಇಡೀ ಭೂಮಿನೇ ತೋಡಿ ಪಾತಾಳಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ದಾರಿ ಮಾಡ್ಕೊಂಡು ಹೊರಗಡೆ ಬಂದುಬಿಡ್ತೀರಾ, ಎಸ್ you are right Rukku, ನಾವು ಇದನ್ನು ಎಂಜಾಯ್ ಮಾಡಬೇಕಲ್ವಾ ಅಂತ ಹೇಳಿದಾಗ, ಅಫ್ಕೋರ್ಸ್ ಎಂಜಾಯ್ ಮಾಡಲೇಬೇಕು, ನನಗಂತೂ ತುಂಬ ಖುಷಿ ಆಗ್ತಾಯಿದೆ ಅಂತ ಹೇಳಿ ಹೇಳ್ತಾಳೆ. ಸರಿ, ಇನ್ನು ಮುಂದೆ ನನ್ನ ಮಗಳು ತಂಟೆಗೆ ಅವ್ನು ಬರೋದಿಲ್ಲ, ನನ್ನ ಮಗಳನ್ನ ಇನ್ನು ಆರಾಮಾಗಿ ನಾನು ನೋಡ್ಕೋಬೋದು ಅಂತ ಹೇಳಿ ಹೇಳ್ತಾಳೆ. ಸರಿ ಸರಿ, ಒಳ್ಳೆ ಕೆಲಸ ಮಾಡಿದ್ದೀರಾ, ಈಡಿಗೆ ತಕ್ಕಂಗೆ ಜೋಡು ಅಂತ ಹೇಳಿ ಹೇಳ್ತಾನೆ. ಬಾ ಎಂಜಾಯ್ ಮಾಡೋಣ ಪಾರ್ಟಿನ ಅಂತ ಹೇಳಿ ಹೋದಾಗ, ನಾನು ಇವತ್ತೂ ಸಪ್ಲೈಯರ್ ಆಗಬೇಕಾ ಅಂತ ಹೇಳಿ ಅವನಿಂದ ಕೂಡ ಜೆಕೆ ಹೋಗ್ತಾನೆ. ಈ ಕಡೆ ಅಗ್ರಹಾರದಲ್ಲಿ ಕೆಲಸ ಮಾಡೋಂಥವ್ರೊಬ್ಬರು ಸೀನಾ ಅನ್ನೋರು ಬೈಕಲ್ಲಿ ಬರ್ತಾ ಇರ್ತಾರೆ. ಆಹಾ, ಹೆಂಡ್ತಿ ಜೊತೆ ಮುದ್ದಾಡ್ಕೊಂಡು ಮಾತಾಡೋಣ ಅಂತಂದರೆ ಕೆಲಸ ಬರುತ್ತೆ, ಫೋನ್ ಬರುತ್ತೆ. ಫೋನ್ ಬಂದಾಗ ನಾವೇನಾದರೂ ಮಾಡಬೇಕು ಅಂತಂದರೆ ಸಿಗ್ನಲ್ಲೇ ಸಿಗೋದಿಲ್ಲ. ಈ ಹೆಂಡ್ತಿ ಫೋನು ಎರಡು ಒಂದೇ ಥರ ಅನಿಸುತ್ತೆ. ಹಲೋ ಯಾರ್ರೀ? ಹ್ಞೂ ನಾನೇ ಸೀನಾ, ಅಗ್ರಹಾರದ ಸೀನಾ ಕಣ್ರಿ, ಸರಿಯಾಗಿ ಮಾತಾಡ್ರಿ, ನೆಟ್ವರ್ಕ್ ಸಿಗ್ತಾ ಇಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡ್ಕೊಂಡು ನಿಂತಿರ್ತಾನೆ. ಅಲ್ಲಿ ಬಿದ್ದಿರೋದನ್ನು ನೋಡಿ ಇವ್ರು ಯಾರಪ್ಪ ಅಂತ ಹೇಳಿ ಬಂತು ತಿರುಗಿಸಿ ನೋಡ್ತಾನೆ. ಅವನು ರಾಮಾಚಾರಿ ಅಂತ ಹೇಳಿ ತುಂಬಾ ಭಯ ಪಟ್ಕೊಂಡು, ಏ ರಾಮಾಚಾರಿ ರಾಮಾಚಾರಿ ಏನಾಯ್ತಪ್ಪ ನಿನಗೆ, ಎದ್ದೇಳೋ ಎದ್ದೇಳೋ ಅಂತ ಹೇಳಿ ಅಳ್ಳಾಡಿಸಿ ಮತ್ತೆ ಉಸಿರಾಡ್ತಾ ಇದ್ದಾನೆ ಅಂತ ಹೇಳಿ ಎಲ್ಲ ನೋಡ್ತಾನೆ. ಆದರೆ ಉಸಿರಾಡ್ತಾ ಇರೋದಿಲ್ಲ. ಅದನ್ನು ನೋಡಿ ಅವನಿಗೆ ತುಂಬಾ ಶಾಕ್ ಆಗಿ ಹೋಗ್ಬಿಡುತ್ತೆ. ಏ ಏನಪ್ಪ ಏನೋ ಇದು, ಹೇಗಪ್ಪ ಹೇಳಿ ಜಾನ್ಕಮ್ಮಂಗೆ ಇವಾಗ ಅಂತ ಹೇಳಿ, ಅಯ್ಯೋ ರಾಮಾಚಾರಿ ಎದ್ದೇಳೋ ಎದ್ದೇಳೋ, ಯಾಕೋ ಹಿಂಗಾಗಿದೆಯಾ, ಏನಾಯಿತು ನಿನಗೆ, ಮೈಯೆಲ್ಲ ರಕ್ತ ಆಗಿದೆಯಲ್ಲಪ್ಪ ಅಂತ ಹೇಳಿ ಅಲ್ಲೇ ಗೋಳಾಡ್ಕೊಂಡು ಕೂತಿರ್ತಾರೆ. ಈ ಕಡೆ ಹೇಗೆ ಹೇಳಿ ಯಾರಿಗೆ ಹೇಳಿ ನಾನು ಅಂತ ಹೇಳಿ ಫೋನ್ ಮಾಡೋದಕ್ಕಾಗದೆ ಯಾರು ಹೀಗೆಲ್ಲ ಮಾಡಿದ್ದು ನಿನಗೆ ಅಂತ ಹೇಳಿ ಕೂತಿರ್ತಾರೆ. ಆಗ ಇಲ್ಲ, ಜಾನ್ಕಮ್ಮನವರಿಗೆ ಒಂದು ಮಾತು ಹೇಳಿಬಿಡ್ಬೇಕು ಅಂತ ಹೇಳಿ ಫೋನ್ ಮಾಡೋದಕ್ಕೆ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಅಜ್ಜಿ ಮುರಾರಿ ಮತ್ತು ಜಾನ್ಕಮ್ಮನವ್ರು ಕೂತಿರ್ತಾರೆ. ಒಂದು ಲೋಟ ನೀರು ಕೊಡು ಅಂತ ಕೇಳಿರ್ತಾರೆ. ಸರಿ ಅಂತ ಹೇಳಿ ತಂದು ಕೊಡ್ತಾನೆ. ರಾಮಾಚಾರಿ ಇನ್ನೂ ಬಂದಿಲ್ಲ, ಫೋನ್ ಮಾಡಪ್ಪ. ಎಲ್ಲಮ್ಮ ಫೋನ್ ಮಾಡೋದು, ಫೋನೇ ಬಿಟ್ಟೋಗಿದ್ದಾನೆ, ಸ್ವಿಚ್ ಆಫ್ ಆಗಿದೆ, ಇನ್ನು ಯಾರಿಗೆ ಫೋನ್ ಮಾಡಲಿ ಹೇಳಿ ಅಂತ ಹೇಳಿದಾಗ, ಅಯ್ಯೋ ಅಷ್ಟರಲ್ಲಿ ಇವಳು ಬರ್ತಾಳೆ, ಅತ್ತೆ ನಾನು ಹೋಗಿ ಹೂ ಕುಯ್ಕೊಂಡು ಬರ್ತೀನಿ ಅಂತ ಹೇಳಿ, ಬೇಡಮ್ಮ ನಾನು ಕುಯ್ಕೊಂಡು ಬರ್ತೀನಿ ಕೊಡು, ಅಲ್ಲ ನೀವು ಸೊಸೆನ ಹೂ ಥರ ನೋಡ್ಕೋತಾ ಇದ್ದೀರಾ, ಅದು ಸರಿ, ನನ್ನ ಹೂನು ಕುಯ್ಬೇಡಿ ಅಂತಂದರೆ ಹೇಗತ್ತೆ ಅಂತ ಹೇಳಿದಾಗ, ಏ ಚಾರು ನೀನು ಹೋಗಿ ಕುಯ್ಕೊಂಬಾರೆ, ಹೋಗಿ ನೀನು ಅಡುಗೆ ಮಾಡೋಗೆ ಜಾನಕಿ ಅಂತ ಹೇಳಿ ಕಳಿಸ್ತಾರೆ. ಸರಿ ಅಂತ ಹೇಳಿ ಕಾಲ್ ರಿಂಗ್ ಆಗುತ್ತೆ. ಸೀನನ್ ಫೋನ್ ಬರ್ತಾ ಇರೋದನ್ನು ಮುರಾರಿ ನೋಡ್ಬಿಟ್ಟು, ಅಗ್ರಹಾರ ಸೀನಾ ಫೋನ್ ಮಾಡ್ತಾ ಇದ್ದಾನಮ್ಮ ಅಂತ ಹೇಳಿದಾಗ, ಏನಂತಪ್ಪ ಗೊತ್ತಿಲ್ಲ ನೀವೇ ಕೇಳಿ ಅಂತ ಹೇಳಿ ಹೇಳ್ತಾನೆ. ಹಲೋ ಏನಪ್ಪ ಸೀನಾ, ರಾಮಾಚಾರಿ ಏನಾದರೂ ಪೂಜೆಗೆ ಪುನಸ್ಕಾರಕ್ಕೆ ಬೇಕು ಅಂತಂದರೆ ನೀನೇ ಕರ್ಕೊಂಡೋಗು, ನನ್ನ ಹತ್ರ ಯಾಕಪ್ಪ ಒಪ್ಪಿಗೆ ಕೇಳ್ತೀಯಾ? ಅಲ್ಲಮ್ಮ ರಾಮಾಚಾರಿ ಅಂತ ಹೇಳಿದಾಗ, ರಾಮಾಚಾರಿ ಮನೆಯಲ್ಲಿ ಇಲ್ಲಪ್ಪ, ಎಲ್ಲೋ ಹೋಗಿದ್ದಾನೆ ಅಂತ ಹೇಳಿದಾಗ, ಹೌದಮ್ಮ ರಾಮಾಚಾರಿ ಎಲ್ಲೂ ಹೋಗಿಲ್ಲ, ಎಲ್ಲೋ ಹೋಗ್ಬಿಟ್ಟ ಅಂತ ಹೇಳ್ತಾರೆ. ಯಾಕಪ್ಪ ಹೀಗೆಲ್ಲ ಮಾತಾಡ್ತಾ ಇದೀಯಾ ಯಾಕು ಅಂತ ಹೇಳಿದಾಗ, ಅವ್ನು ಮನೆಯಲ್ಲಿ ಇಲ್ಲ ಕಣೋ, ಮನೆಗಿನ್ನೂ ಬಂದಿಲ್ಲ. ಇಲ್ಲಮ್ಮ ಇನ್ನು ಮುಂದೆ ರಾಮಾಚಾರಿ ಬರೋದಿಲ್ಲ ಅಂತ ಹೇಳ್ತಾನೆ. ಏನಾಯ್ತಪ್ಪ ಯಾಕೋ ಹೀಗೆಲ್ಲ ಮಾತಾಡ್ತಾ ಇದೀಯಾ? ರಾಮಾಚಾರಿ ಇಲ್ಲಿ ಬಿದ್ದಿದ್ದಾನಮ್ಮ, ಪ್ರಜ್ಞೆ ಇಲ್ಲ, ಉಸಿರಾಡ್ತಾ ಇಲ್ಲ, ಮೈಯೆಲ್ಲ ರಕ್ತ ಆಗಿದೆ ಅಂತ ಹೇಳಿದಾಗ ರಾಮಾಚಾರಿ ನನ್ನ ಮಗ ರಾಮಾಚಾರಿ ಅಂತ ಹೇಳಿ ಗೋಗರ್ತಾ ಇರ್ತಾಳೆ. ಅದನ್ನ ನೋಡಿ ಇವರೆಲ್ಲರೂ ಏನಾಯ್ತು ಜಾನಕಿ, ಯಾಕೆ ಯಾಕೆ ಅಂತ ಹೇಳಿದಾಗ ಇಲ್ಲ ಇಲ್ಲ ನನ್ನ ಮಗಂಗೇನೂ ಆಗಿರೋದಿಲ್ಲ ಅಂತ ಹೇಳಿ ಹಾಗೆ ತಲೆ ಸುತ್ತಿ ಕೆಳಗಡೆ ಬಿದ್ದೋಗ್ಬಿಡ್ತಾರೆ. ಅಮ್ಮ ನಾನು ಹೇಳ್ತಾ ಇರೋದು ನಿಜ ಅಮ್ಮ, ನಾನು ಅವನ ಹೆಣದ ಮುಂದೆನೇ ಕೂತ್ಕೊಂಡು ಮಾತಾಡ್ತಾ ಇದ್ದೀನಮ್ಮ ಅಂತ ಹೇಳಿ ಹೇಳಿದಾಗ ಅಮ್ಮ ಯಾಕಮ್ಮ ಏನಾಯಿತು ಏನಾಯಿತು ಅಂತ ಹೇಳಿ ಇವರಿಬ್ಬರು ಎಚ್ಚರಿಸೋದಕ್ಕೆ ಟ್ರೈ ಮಾಡ್ತಾರೆ, ಆಗೋದಿಲ್ಲ. ಏ ಸೀನಾ ಏನೋ ಹೇಳಿದೆ ಅಮ್ಮಂಗೆ, ಅಮ್ಮ ತಲೆ ಸುತ್ತಿ ಬಿದ್ದೋಗಿದ್ದಾರೆ, ಅಳ್ತಾ ಇದ್ದಾರೆ. ಓ ರಾಮಾಚಾರಿ ಇಲ್ಲ ಕಣೋ, ಸತ್ತೋಗ್ಬಿಟ್ಟಿದ್ದಾನೆ, ಅವನು ಹೆಣದ ಮುಂದೆ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಏ ಏ ಏನೋ ಹೇಳ್ತಾ ಇದೀಯ ನೀನು, ಎಲ್ಲೋ ಅಂತ ಹೇಳಿದಾಗ ಇಲ್ಲೇ ಕಣೋ ಮಾರಿಗುಡಿ ರೋಡಲ್ಲಿ ಅಂತ ಹೇಳಿ ಹೇಳ್ತಾನೆ. ಅಮ್ಮ ಅಮ್ಮ ಏನೂ ಆಗಲ್ಲಮ್ಮ, ರಾಮಾಚಾರಿಗೆ ಏನೂ ಆಗೋದಿಲ್ಲ, ಇವನು ಯಾರನ್ನೋ ನೋಡಿ ಏನೋ ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ ಅಷ್ಟೇ, ನಾನು ಹೋಗ್ತೀನಿ, ನಾನು ಹೋಗಿ ನೋಡ್ತೀನಿ, ರಾಮಾಚಾರಿ ಆಗಿರೋದಿಲ್ಲ, ಅವನ್ನ ನಾನು ಕರ್ಕೊಂಡು ಬರ್ತೀನಿ, ನಾನು ಆ ಕಡೆ ಹೋದ ತಕ್ಷಣನೇ ರಾಮಾಚಾರಿ ಈ ಕಡೆ ಬರ್ತಾನಮ್ಮ, ನೀನೇನು ಭಯ ಪಡ್ಕೋಬೇಡ ಅಂತ ಹೇಳಿದಾಗ ನನ್ನ ಮಗುಂಗೇನೂ ಆಗಲ್ಲ, ನನ್ನ ಮಗುಂಗೇನೂ ಆಗಲ್ಲ ಅಂತ ಹೇಳಿ ಸುಮ್ಮನೆ ಇವರೆಲ್ಲರೂ ಕೂಡ ಗೋಗರ್ಕೊಂಡು ಅಳ್ತಾನೆ ಇರ್ತಾರೆ. ಆಗ ಈ ಕಡೆ ಮುರಾರಿ ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗ್ಬಿಡ್ತಾನೆ. ಜಾನಕಮ್ಮನವರು ಅಳ್ತಾ ಕೂತಿರ್ತಾರೆ. ಮುರಾರಿ ಅಲ್ಲಿ ಸ್ಪಾಟಿಗೆ ಬಂದ ತಕ್ಷಣನೇ ಪೊಲೀಸ್ನವರೆಲ್ಲರೂ ಇರ್ತಾರೆ. ಆಗ ಬಿಡೋದಿಲ್ಲ ಬಿಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಜಾನಕಮ್ಮನವರು ನನ್ನ ಮಗ ಬರ್ತಾನೆ, ಬಂದು ಅಮ್ಮ ಅಂತ ಕರೀತಾನೆ ಅಂತ ಹೇಳಿ ಕೂತಿರ್ತಾರೆ. ರಾಮಾಚಾರಿ ರಾಮಾಚಾರಿ ಅಂತ ಹೇಳಿ ಇವನು ಅಳ್ತಾ ಇರ್ತಾನೆ. ಈ ಕಡೆ ಚಾರುಗಿದೆಲ್ಲ ಗೊತ್ತಿಲ್ಲದೇನೆ ಹೂ ಕುಯ್ತಾನೆ ಇರ್ತಾಳೆ. ಇವನು ಹೋಗಿದ ತಕ್ಷಣನೇ ನೋಡ್ಬಿಟ್ಟು ಫೋನ್ ಮಾಡ್ತಾನೆ, ಅಮ್ಮ ರಾಮಾಚಾರಿ ಇಲ್ಲಮ್ಮ, ಇಲ್ಲೇ ಕೂತಿದ್ದೀನಮ್ಮ ನಾನು ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಇವಳು ಬೇಜಾರು ಮಾಡ್ಕೊಂಡು ಮಾತಾಡ್ತಾ ಇರ್ತಾಳೆ. ಚಾರು ಯಾರತ್ತೆಮ್ಮ ಅಂತ ಹೇಳಿ ಕೇಳ್ತಾಳೆ. ಆಗ ಅದು ರಾಮಾಚಾರಿ ಅಂತ ಹೇಳಿದಾಗ ಓ ಬರ್ತಡೇ ಬಾಯ, ಬೇಗ ಮನೆಗೆ ಬರೋದಕ್ಕೆ ಹೇಳಿ ಅತ್ತೆಮ್ಮ, ನಾನು ಅವನಿಗೋಸ್ಕರ ಕಾಯ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಜಾನಕಮ್ಮನವ್ರು ಏನು ಹೇಳಬೇಕು ಅಂತ ಗೊತ್ತಾಗದೆ ಹಾಗೆ ನಿಂತ್ಕೊಂಡ್ಬಿಡ್ತಾರೆ.